ಮಂಗಳೂರಿನ ಸುರತ್ಕಲ್ನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಂಥ ಕೇರಳದ ಕಾಸರಗೋಡು ಮೂಲದ ವಿದ್ಯಾರ್ಥಿನಿ ಅದೇ ಕೇರಳದ ವಯನಾಡು ಮೂಲದ ಅನ್ಯಕೋಮಿನ ಯುವಕ, ಅಂದರೆ ಒಬ್ಬ ಓರ್ವ ಮುಸ್ಲಿಂ ಯುವಕನೊಂದಿಗೆ ಸದ್ಯ ಪರಾರಿಯಾಗಿರುವಂಥದ್ದು. ಅವರ ಕುಟುಂಬಸ್ಥರು ಕೂಡ ಈಗ ನ್ಯಾಯಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದೊಂದು ಷಡ್ಯಂತ್ರ ಅನ್ನುವಂಥ ರೀತಿಯಲ್ಲಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಸೊ ಆ ಯುವತಿಯ ತಾಯಿ ನಮ್ಮೊಂದಿಗಿದ್ದಾರೆ, ಅವ್ರ ಹತ್ರ ಮಾತನಾಡ್ತಾ ಹೋಗ್ತೀನಿ. ಮೇಡಮ್, ಚಿಕ್ಕಂದಿನಿಂದ ದೊಡ್ಡವಾಗುವವರು ಕೂಡ ತುಂಬ ಮುದ್ದಾಗಿ ಸಾಕಿರ್ತೀರಾ, ವಿದ್ಯಾಭ್ಯಾಸ ಎಲ್ಲ ಆಯಿತು, ಇನ್ನೇನು ಮಗಳಿಗೆ ಮದುವೆ ಮಾಡಬೇಕು, ಒಂದು ಸುಂದರ ಜೀವನವನ್ನು ಕಾಣಬೇಕು ಅನ್ನುವಂಥ ಹೊತ್ತಿನಲ್ಲಿ ಈ ಥರ ಆಗಿದೆ, ಏನು ಹೇಳ್ತೀರಾ?
ನಮಗೆ ಗೊತ್ತಿಲ್ಲ. ನಮಗೆ ಮಗಳು ಕಾಣೆಯಾಗಿದ್ದಾಳೆ ಅಂತ ಗೊತ್ತಾದದ್ದು ವಾಟ್ಸಪ್ಪಿನಲ್ಲಿ ವಾಟ್ಸಪ್ಪಿನಲ್ಲಿ ಬಂತು ಅವಳ ಫೋಟೋ ನೋಡುವಾಗ. ಅದನ್ನು ನೋಡಿ ಕೇಳಿದಾಗ ಅವಳು ಹಾಗೇನಿಲ್ಲಮ್ಮ ಅಂತ ಹೇಳಿ ಫೋನ್ ಕಟ್ ಮಾಡಿದಳು. ಮತ್ತು ನಾವು ಮರುದಿವಸ ಇಲ್ಲಿ ಹುಡುಕಿಕೊಂಡು ಬಂದೆವು. ಇಲ್ಲಿಗೆ ಹುಡುಕಿಕೊಂಡು ಬರುವಾಗ ಅವಳು ಇಲ್ಲಿ ಫ್ರೆಂಡ್ಸಿನ ರೂಮಿನಲ್ಲಿ ಇದ್ದದ್ದು, ನಮ್ಗೆ ಗೊತ್ತಿರಲಿಲ್ಲ. ಅವಳು ಬ್ಯಾಂಗ್ ಬ್ಯಾಂಗ್ಳೂರಿನಲ್ಲಿ ಒನ್ ಪಾಯಿಂಟ್ ಒನ್ನಲ್ಲಿ ಕೆಲಸ ಮಾಡ್ತಿದ್ದಳು, ಇಲ್ಲಿಗೆ ಬಂದಿದ್ದಾಳೆ ಅಂತ. ಮತ್ತು ಅಲ್ಲಿಂದ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆವು. ಇಲ್ಲಿಯ ಪೊಲೀಸರು ಮತ್ತು ನಾವು ವಯನಾಡಿಗೆ ಹೋದೆವು ಒಟ್ಟಿಗೆ. ಒಟ್ಟಿಗೆ ಹೋಗಿ ಮ ಅಲ್ಲಿ ಅವರು ಪೊಲೀಸಿನವರು ಅವರನ್ನು ಹುಡುಕಿದ್ರು. ಅಲ್ಲಿ ಹೋಗಿ ಹುಡುಕಿ ನಮಗೆ ಮಾತ್ರ ತೋರಿಸಿದ್ದವರು. ರಾತ್ರಿ ಹತ್ತು ಗಂಟೆಯ ಸಮಯದಲ್ಲಿ ನಮ್ಮನ್ನು ಸ್ಟೇಷನ್ನಿಗೆ ಹೋಗಿ ಕೊಂಡೋದ್ರು. ಕೊಂಡು ಹೋಗಿ ಅಲ್ಲಿ ನಮಗೆ ಹೇಳಿದರು, ನಿಮಗೆ ಐದು ನಿಮಿಷ ಟೈಮ್ ಕೊಡ್ತೇವೆ, ಅದರಲ್ಲಿ ಮಾತಾಡಿ ಮುಗಿಸಬೇಕು, ನೀವು ಅವರೊಂದಿಗೆ ಅಳಬಾರ್ದು, ಏನು ತೋರಿಸಬಾರ್ದು ಅವಳಲ್ಲಿ ಅಂತ. ಅವಳು ನಮ್ಮನ್ನು ನೋಡುವಾಗ ಅವಳಿಗೆ ಬೇಜಾರಾಯಿತು ನಮ್ಮನ್ನು ನೋಡಿ. ಅವಳು ಹೇಳಿದರು, ನಿಮ್ಮೊಟ್ಟಿಗೆ ಬರ್ತೇನೆ ನಮ್ಮ ನಾನು ಅಂತ ಅಲ್ಲಿ ಲೆಟ್ರ್ ಬರೆದು ಕೊಟ್ಟಳು. ಅಲ್ಲಿ ಅಲ್ಲಿ ಪೊಲೀಸರು ಮಾತ್ರ ನಮ್ಮನ್ನು ಜಾಸ್ತಿ ಹೊತ್ತು ಮಾತಾಡಲಿಕ್ಕೆ ಅಲ್ಲಿ ಬಿಡಲಿಲ್ಲ. ಅವರಲ್ಲಿ ಐದು ಐದು ಮಿನಿಟ್ ಆದರೆ ಐದೇ ಮಿನಿಟು ಅಷ್ಟೇ ಸಮಯ ಇರುವುದು, ನೀವು ಹೊರಗೆ ಹೋಗಿ ಸಾಕು ಸಾಕು ಅಂತ ಹೇಳಿದರು. ಹಗ್ ಮಾಡಲಿಕ್ಕೆ ಬರುವಾಗ ಬಿಡಲಿಲ್ಲ, ಟಚ್ ಮಾಡಲಿಕ್ಕೆ ಇಲ್ಲ ಅಂತ ಹೇಳಿದರು ಅಲ್ಲಿಯ ಪೊಲೀಸರು.
ನಿಮ್ಮ ಮಗಳು ನಿಮ್ಮ ಹತ್ರ ಏನು ಹೇಳ್ಕೊಂಡ್ಲು? ಅಂದರೆ ತಾಯಿಯ ಬಳಿ ಎಲ್ಲವನ್ನ ಹೇಳಿಕೊಳ್ತಾರೆ, ಆ ಐದು ನಿಮಿಷದಲ್ಲಿ ಹೇಳಿಕೊಂಡಿದ್ದೇನು?
ಅದೇ ಅವಳು ನಾನು ಮನೆಗೆ ಬರ್ತೇನೆ, ನನಗೆ ಏನು ಹಾಗೇನಿಲ್ಲಮ್ಮ ಹಾಗೇನಿಲ್ಲಮ್ಮ ಅಂತ ಹೇಳಿದರು ಅವಳು. ಮತ್ತು ಅಲ್ಲಿ ನಾವು ಅಲ್ಲಿ ನಮ್ಮನ್ನು ಹೊರಗೆ ಹಾಕಿದ್ರು. ಹೊರಗೆ ಹಾಕಿದ ನಂತರ ಅವನಲ್ಲಿ ಮಾತಾಡಲಿಕ್ಕೆ ಉಂಟು, ನಿಮ್ಮ ನೀವು ಹೊರಗೆ ಹೋಗಿ ಅಂತ ನಮ್ಮನ್ನು ಹೊರಗೆ ಕಳಿಸಿದ್ರು. ಮತ್ತು ಅವನಲ್ಲಿ ಮಾತಾಡಿದ ನಂತರ ಅಲ್ಲಿ ಚೇಂಜ್ ಆಯಿತು. ಮತ್ತೆ ಫಸ್ಟ್ ಬರೆದ ಲೆಟರನ್ನು ತಿದ್ದಿ ಮತ್ತೆ ಬೇರೆ ಬರೆದಳು ಅವಳು. ಆಗ ಆಗ ಹೇಳಿದರೆ ನೀವು ಇವತ್ತು ಹೋಗಿ, ನಾನು ನಾಳೆ ಬರ್ತೇನೆ ನಾಳೆ ಬರ್ತೇನೆ ಅಂತ ಹಾಗೆ ಹೇಳಿದ್ದು ಮಾತ್ರ ಗೊತ್ತುಂಟು ನಮ್ಮನ್ನು. ಮತ್ತೆ ಅವರು ತೋರಿಸಲಿಲ್ಲ ನಮಗೆ ಅವಳನ್ನು. ನಮ್ಮನ್ನು ಯಾರನ್ನು ಒಳಗೆ ಹೋಗಲಿಕ್ಕೆ ಬಿಡಲಿಲ್ಲ. ನಮ್ಮನ್ನು ಈ ಒಳಗೆ ಹೊರಗೆ ಅಂಗಳದಲ್ಲಿ ಕೂಡ ಬಿಡಲಿಲ್ಲ. ಅಲ್ಲಿಂದಲೂ ಹೊರಗೆ ಓಡಿಸಿದರು, ನೀವು ಹೋಗಿ ಹೋಗಿ ಅಂತ. ಅವರ ಜನವನ್ನೆಲ್ಲ ಅವರ ಒಳಗೆ ಕೊಂಡು ಇಟ್ಟರು. ಅಲ್ಲಿ ಅಷ್ಟು ಪೊಲೀಸರು ದೌರ್ಜನ್ಯ ಮಾಡಿದರು ನಮಗೆ. ಇದರ ಹಿಂದೆ ಮುಸ್ಲಿಮರ ಮತ್ತು ಪೊಲೀಸರ ಕೈವಾಡ ಇದೆ. ಅಲ್ಲಿಯ ಪಕ್ಷಪಾತ ಮಾಡಿದರು ಕೇರಳ ಪೊಲೀಸರವರು.
ಅಂದರೆ ಪೊಲೀಸರು ಕೂಡ ಪಕ್ಷಪಾತ ಮಾಡಿದ್ರು. ಈಗ ತಾಯಿಯ ಜೊತೆಗೆ ಮಾತನಾಡೋದಕ್ಕೆ ಯಾಕೆ ಅವರು ಅಷ್ಟು ತಡೆಯನ್ನು ಒಡ್ಡಿದ್ದು ಅಂತ?
ನಮಗೆ ಗೊತ್ತಿಲ್ಲ ಸರ್ ಯಾಕೆ ಅವರು ತಡೆಯನ್ನು ಒಟ್ಟಿದ್ದಂತ. ಅವರ ಹಿಂದೆ ಅವರ ಮುಸ್ಲಿಮರ ಷಡ್ಯಂತ್ರ ಇದೆ.
ಈಗ ಸ್ಟೇಷನಿಗೆ ಅವ್ರು ಬಂದ್ರಲ್ಲ, ಆಗ ಯಾರೆಲ್ಲ ಇದ್ರು ಸ್ಟೇಷನಲ್ಲಿ? ಈಗ ಹುಡುಗನ ಕಡೆಯಿಂದ ಎಷ್ಟು ಜನ ಇದ್ರು, ಯಾರೆಲ್ಲ ಇದ್ರು?
ಹುಡುಗನ ಕಡೆಯಿಂದ ತುಂಬ ಜನ ಇದ್ದರು, ಒಂದು ಹತ್ತು ಹದಿನೈದು ಜನ ಇದ್ದರು. ಅವರನ್ನು ಸ್ಟೇಷನ್ ಹೊರಗೆ ಎಲ್ಲ ಹೊರಗೆ ಬಿಟ್ಟರು. ನಮ್ಮ ಕಡೆಯವರನ್ನು ಯಾರನ್ನು ಬಿಡಲಿಲ್ಲ. ಅಲ್ಲಿ ಸೈಡ್ನಲ್ಲಿ ಕೂಡ ನಿಲ್ಲಿಕ್ಕೆ ಬಿಡಲಿಲ್ಲ ಅವರು. ಹೋಗಿ ಹೋಗಿ ಅಂತ ಅಲ್ಲಿಂದ ಓಡಿಸಿದ್ದಾರೆ.
ಮೇಡಮ್, ಈಗ ನಿಮ್ಮ ಮಗಳಿಗೆ ನಿಮ್ಮ ಜೊತೆಗೆ ಬರೋದಕ್ಕೆ ಇಷ್ಟ ಇದ್ರೂ ಕೂಡ ಅವ್ರು ಬಿಡ್ಲಿಲ್ಲ, ಎಲ್ಲರ ಒಂದು ಷಡ್ಯಂತ್ರ ಮಾಡಿದಾರೆ ಅಂತ ಹೇಳ್ತಾರೆ.
ಅವರು ಬಿಡಲಿಲ್ಲ, ಬಿಡಲಿಲ್ಲ ಅವರು. ಅವಳಿಗೆ ಮತ್ತೆ ಏನೋ ತೋರಿಸಿ ಹೆದರಿಕೆ ಏನಾಯ್ತಾ ಏನೋ ಅವಳಿಗೆ, ಅವರು ಸೈಡಿಗೆ ಕರೆದುಕೊಂಡ್ರಂತ ಬರೆದೆಲ್ಲ ಕೊಟ್ಟಿದ್ದಾಳೆ, ಲೆಟ್ರ್ ಬರೆದು ಕೊಟ್ಟಿದ್ದಾಳೆ ಅವಳು, ನಿಮ್ಮೊಟ್ಟಿಗೆ ಬರ್ತೇನೆ ಅಂತ.
ಇಲ್ಲ, ಬರ್ತಾಳೆ ಅಂತೇಳಿ ಲೆಟ್ರ್ ಬರ್ತಾಳೆ.
ಮತ್ತೆ ಅವರು ಚೇಂಜ್ ಮಾಡಿಸಿದ್ದಲ್ಲಿ ಪೊಲೀಸರು.
ಅಲ್ಲಿ ಪೊಲೀಸರು ಹೇಳಿಸಿ ಅವನು ಚೇಂಜ್ ಮಾಡಿಸಿದ್ದು.
ಹಾಂ,
ಮೇಡಮ್, ಈಗ ಅವ್ರು ಮದುವೆ ಆಗಿದ್ದಾರೆ ಅಂದರೆ ರಿಜಿಸ್ಟರ್ ಮ್ಯಾರೇಜ್ ಏನೋ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಮಾಹಿತಿ ಬರ್ತಾ ಇದೆ, ಇದು ಹೌದಾ? ನಿಮ್ಗೆ
ಇಲ್ಲ ಇಲ್ಲ, ಆಗಲಿಲ್ಲ.
ಇಲ್ಲ, ರಿಜಿಸ್ಟರ್ ಆಗಲಿಲ್ಲ, ಆಗಲಿಲ್ಲ, ಆಗಲಿಲ್ಲ.
ನಮ್ಮ ಮಗಳು ಎಲ್ಲಿದ್ದರೂ ನಮ್ಮ ಮನೆಗೆ ಬರಬೇಕು ಸರ್. ನಮಗೆ ನ್ಯಾಯ ಬೇಕು. ನಮಗೆ ನಮ್ಮ ಮಗಳಿಲ್ಲದೆ ಬದುಕಲು ಸಾಧ್ಯವಿಲ್ಲ. ನಮಗೆ ಬೇಕು ನಮ್ಮ ಮಗಳು. ಎಲ್ಲಿದ್ದರೂ ಬಾ ಮಗಳೇ ಅಂತಲೇ ಕರೆಯೋದು.
ಏನು ಹೇಳ್ತೀರಾ ಮೇಡಮ್, ಏನು ಮನವಿ ಮಾಡ್ತೀರಾ ಮಗಳಿಗೆ?
ಮಗಳಲ್ಲಿ ಒಂದೇ ಹೇಳುದು, ನೀವು ನೀನು ನಮ್ಮೊಟ್ಟಿಗೆ ಬಾ ಮಗಳೇ, ಅಲ್ಲಿಂದ ಬಿಟ್ಟು ನನಗೆ ನೀ ನಮಗೆ ನೀನು ಬೇಕು, ನೀನಿಲ್ಲದೆ ನಮ್ಮಿಂದ ಸಾಧ್ಯವಿಲ್ಲ ಬದುಕಲಿಕ್ಕೆ ಅಂತ. ಇಷ್ಟು ವರ್ಷ ಇಷ್ಟು ಪ್ರೀತಿಯಿಂದ ನೋಡಿದ ನೀನು ನಮ್ಮನ್ನು ಹೇಗೆ ಬಿಟ್ಟು ಹೋದಿ ಅಂತ ನಮಗೀಗ ಅರ್ಥ ಆಗೋದಿಲ್ಲ. ಅಷ್ಟು ಪ್ರೀತಿ ಇತ್ತು ನಿಮಗೆ ನನ್ನಲ್ಲಿ. ನನಗೆ ನೀನು ಬೇಕು, ನೀನು ಬಾ ಮಗಳೇ ನಮ್ಮೊಟ್ಟಿಗೆ.
ಮೇಡಮ್, ಯಾವತ್ತಾದರೂ ನಿಮ್ಮ ಹತ್ರ ಈ ಥರ ಏನೋ ಒಂದು ಆಗ್ತಾ ಇದೆ, ನಂಗೆ ಈ ಥರ ಒಬ್ಬ ಹುಡುಗ ಇಷ್ಟ ಆಗಿದ್ದಾನೆ, ಅಥವಾ ನಂಗೆ ಈ ಥರ ಯಾರೋ ನನ್ನನ್ನು ಫಾಲೋ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಏನಾದರೂ ಹೇಳ್ಕೊಂಡಿದ್ದು ಇದೆಯಾ ಅನುಮಾನಾಸ್ಪದವಾಗಿ?
ಇಲ್ಲ ಇಲ್ಲ, ಏನು ಹೇಳಲಿಲ್ಲ ಅವಳು, ಹೀಗೆ ಅನುಮಾನದಿಂದ ಏನು ಹೇಳಲಿಲ್ಲ.
ನೀವು ಯಾವತ್ತಾದರೂ ಕೇಳಿದ್ದೀರಾ ನಿಮ್ಗೇನೋ ಲವ್ ಇದೆಯಾ ಅಥವಾ ಬೇರೆ ಏನಾದರೂ ಇದೆಯಾ ಅಂತ?
ಅವಾಗ ಹೇಳ್ತಿದ್ರು ನನಗೆ ಹಾಗೆ ಏನಿಲ್ಲ, ನೀವು ತೋರಿಸೋ ಹುಡುಗನನ್ನೇ ನಾನು ಮದುವೆ ಆಗುವುದು ಅಂತ ಹೇಳ್ತಾ ಇದ್ಲು.
ಲಾಸ್ಟಿಗೆ ನೀವು ಸೇರಿದಿರಲಿ ಮೇಡಮ್, ಲಾಸ್ಟ್ ಒಗ್ಗ ಒಟ್ಟಿಗೆ ನೀವು ಸೇರಿದ್ದು ಸಂತೋಷವಾಗಿ ಎಲ್ಲಿ?
ಜನವರಿ ಹದಿನಾರು ತಾರೀಕಿಗೆ ಮನೆಗೆ ಬಂದಿದ್ದಲ್ಲ, ನಾವೊಂದು ಒಟ್ಟಿಗೆ ಟೂರಿಗೆಲ್ಲ ಹೋಗಿ ಬಂದೆವು. ಚಿಕ್ಕಮಗಳೂರು, ಬೇಲೂರು, ಹಳೆಬೀಡು ಎಲ್ಲ ಎರಡು ದಿವಸ ಇದ್ದು ಮತ್ತೆ ಸೋಮವಾರ ಹೋದದ್ದವಳು, ಶುಕ್ರವಾರ ಬಂದವಳು.
ಆಗಲೂ ಏನೂ ಹೇಳಲಿಲ್ಲ
ಇಲ್ಲ, ಏನು ಹೇಳಲಿಲ್ಲ.
ನಿಮಗೂ ಯಾವುದೇ ರೀತಿ ಅನುಮಾನ ಬರೋ ಥರ ಏನೂ ಇರಲಿಲ್ಲ
ಅನುಮಾನ ಏನು ಇಲ್ಲ ನಮಗೆ, ಬರಲಿಲ್ಲ ಅನುಮಾನ ಏನು.
ಸರ್? ಈಗ ಕೇರಳ ಪೊಲೀಸರು ಯಾಕೆ ಈ ಥರ ಮಾಡಬೇಕು ಅಂತ ಅಂದರೆ, ಹೆತ್ತವರ ಜೊತೆಗೆ ಅವ್ರು ಯಾಕೆ ಮಾತನಾಡೋದಕ್ಕೆ ಅವಕಾಶ ಕೊಡಲಿಲ್ಲ, ನಿಮ್ಮನ್ನು ಯಾಕೆ ತಡೆದ್ರು ಅನ್ನೋ?
ಏನಂದರೆ ಅಲ್ಲಿ ನಮಗೆ ಮೆಜಾರಿಟಿ ಇಲ್ಲ ಅಲ್ಲಿ. ನಮಗೆ ಅಲ್ಲಿ ಮತ್ತೆ ಫಸ್ಟ್ ಪರಿಚಯವಿಲ್ಲ ಅವರಲ್ಲಿ. ನಾವು ಹೋಗುದು ಸ್ಟೇಷನ್ಗೆ ಹೋಗಿದೆ, ಫಸ್ಟ್ ಹೋಗೋದು, ಮಾತಾಡಲಿ ನಮಗೆ ಯಾರು ಜನ ಇಲ್ಲ ಅಲ್ಲಿ. ಹಾಂ,
ಪೊಲೀಸರು ಏನೋ ಒತ್ತಡಕ್ಕೆ ಸಿಲುಕಿದಾರಂತ ನೀವು ಹೇಳೋದು?
ಅವರು ಹೇಳಿ ಆಗಿರ್ಬೋದು, ಅವರ ಜನ ಇರುವುದಲ್ಲಿ. ನಮ್ಮ ನಮ್ಮ ಯಾರು ಇಲ್ಲ, ನನ್ನ ಎರಡು ಮೂರು ಅಣ್ಣ ತಮ್ಮಂದಿರು ಮಾತ್ರ ಬಂದು, ಬೇರೆ ಯಾರು ಬರಲಿಲ್ಲ. ಹಾಂ,
ಸರ್, ಈಗ ಇದೆಲ್ಲ ನೋಡಿದಾಗ ಮಗಳನ್ನ ಯಾರಾದರೂ ಟ್ರ್ಯಾಪ್ ಮಾಡಿದ್ದಾರೆ ಅಂದರೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಏನಾದರೂ ಬ್ಲ್ಯಾಕ್ ಮೇಲ್ಗೆ ಒಳಗಾಗಿ, ಒತ್ತಡಕ್ಕೆ ಒಳಗಾಗಿ ಅವ್ರು ಏನಾದರೂ ಈ ಥರ ಸಿಕ್ಕಾಕೊಂಡಿದ್ದಾರೆ ಅಂತ ಅನ್ಸುತ್ತೆ?
ಡೌ ಒಂದು ಸಂಶಯ ಉಂಟು, ಅದೇ ನಮಗೆ ಒಂದು ಡೌಟ್ ಉಂಟು, ಸಂಶಯ ಉಂಟು. ಕಾರಣ ಅಲ್ಲಿ ಹೋಗಿ ಸ್ಟೇಷನ್ ಹೋಗಿ ಲೆಟ್ರ್ ಬರೆದು, ನನ್ನ ಒಟ್ಟು ನಮ್ಮೊಟ್ಟಿಗೆ ಬರ್ತಾನಂತ ಲೆಟ್ರ್ ಬರೆದು ಎಲ್ಲ ಹ್ಯಾಪಿಯಾಗಿ, ನಾನೆಲ್ಲ ಹ್ಯಾಪಿಲಿ ಹೊರಗಿದ್ದೆ. ಹೋಗಿ ನಮ್ಮ ಪೊಲೀಸರು ಹೇಳಿದ್ರು, ನೀವು ಹೊರಗೆ ಹೋಗಿ, ನಾನು ಅವನ ಹತ್ರ ಮಾತಾಡ್ತೇವೆ ಹೇಳಿ. ಒಂದು ಎರಡು ನಿಮಿಷದಲ್ಲಿ ಪೊಲೀಸರು ಹೇಳಿದ್ರು, ಲೆಟ್ರ್ ಚೇಂಜ್ ಮಾಡು.
ಲೆಟ್ರ್ ಚೇಂಜ್ ಮಾಡು, ಬೇರೆ ಬರೆಸು, ಅವನೊಟ್ಟಿಗೆ ಅವನೊಟ್ಟಿಗೆ ಹೋಗ್ತಾನೆ ಹೇಳಿ.
ಮುಖತಃ ನಿಮ್ಮ ಹತ್ರ ಅದೇ ಥರ ಹೇಳಿದ್ರಾ?
ಹಾಂ, ಹಾಗೆ ಹೇಳಿದರು. ಆಮೇಲೆ ನಾನು ಹೇಳಿದೆ, ನೀವು ಹೋಗಿ, ನೀನು ಬರೋದಿಲ್ಲ, ಅವನೊಟ್ಟಿಗೆ ಹೋಗ್ತಾನೆ ಹೇಳಿ. ಅಷ್ಟು ಬೇಗ ಚೇಂಜ್ ಆಗಿದ್ದು ಬೇಕಾದರೆ ಏನಾದರೂ ಇಲ್ಲಿ ಬ್ರೈನ್ ವಾಶ್ ಮಾಡಿರ್ಬೋದು ನನ್ನ ಅಭಿಪ್ರಾಯ. ಇಲ್ಲ ಅಂತ ಅವಳು ಅಲ್ಲ, ಅವಳು ನನ್ನೊಟ್ಟಿಗೆ ಬರುವವರು ಎಲ್ಲ ಲೆಟ್ರ್ ಬರೆದವಳು, ಹಾಗೆ ಚೇಂಜ್ ಆಗಲಿಕ್ಕಿಲ್ಲ.
ಈಗ ಈಗ ನೀವು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಏನಾಗ್ತಾ ಇದೆ? ಅವರ ಮೊಬೈಲ್ ನಂಬರ್ಗೆ ಏನಾದರೂ ಈಗ ಕಾಲ್ ಮಾಡ್ತಾ ಇದ್ದಾರೆ ರೀಸೆಂಟ್ ಆಗಿ, ಏನು ಬರ್ತಾ ಇದೆ?
ನಾನು ಇಲ್ಲ, ಅವಳು ನೆಟ್ ಇಲ್ಲ, ನೆಟ್ ಆಫ್ ಮಾಡಿದ್ದಾಳೆ, ಆಫ್ ಇದೆ, ನೆಟ್ಟು ಸಿಗೋದಿಲ್ಲ.
ಆಫ್ ಇದೆ.
ಫೋನ್ ಮಾಡುವಾಗ ಮೆಸೇಜ್ ಮಾಡುವಾಗ ನೋಡೋದಿಲ್ಲ.
ಎಲ್ಲಿ ಹೋಗಿದ್ದಾರೆ ಏನು, ಅಲ್ಲಿಂದ ಆ ಸ್ಟೇಷನಿಂದ ಎಲ್ಲಿ ಹೋದ್ರು ಏನಾದರೂ ಮಾಹಿತಿ ಇದೆಯಾ
ಇಲ್ಲ, ಏನಿಲ್ಲ. ನಾವು ಹೊರಗೆ ಒಂದು ಒಂದು ಹತ್ತು ಹತ್ತು ಅರ್ಧ ಗಂಟೆ ವೆಯ್ಟ್ ಮಾಡಿದ್ದಾರೆ ರೋಡ್ ಸೈಡು. ಇಲ್ಲ, ಅವರ ಬ ಬರಲಿಲ್ಲ, ಸ್ಟೇಷನ್ ಒಳಗಿದ್ದಾರೆ, ಬರಲಿಲ್ಲ ಅಲ್ಲಿ.
ಸರ್? ಈಗ ಮಂಗಳೂರು ಪೊಲೀಸರ ಮೊರೆ ಹೋಗಿದ್ದೀರಾ, ಸೊ ಏನು ಭರವಸೆ ಇದೆ? ಪೊಲೀಸರು ಏನು ಭರವಸೆನ ಕೊಡ್ ಕೊಡ್ತಾರೆ, ಏನು ಅವ್ರಿಗೆ ಏನು ಮನವಿ ಮಾಡ್ತೀರಾ?
ಇಲ್ಲ, ನಮಗೆ ಸಿಗ್ಬೋದು ಅಷ್ಟೇ ಮನೆ ಮಾಡೋದು ನಮಗೆ.
ನಿಮ್ಮ ಮಗಳು ಈಗ ನಿಮ್ಮನ್ನು ನೋಡ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳ್ತೀರಾ?
ಇಲ್ಲ, ಅವಳು ಬರ್ಬೋದು, ನಮ್ಮೊಟ್ಟಿಗೆ ಬರ್ತಾರೆ, ಬರ್ಬೋದು. ನಮ್ಮ ನೋಡಿ ನಮ್ಮ ನೋಡಿ ಬರ್ಬೋದು ಅವಳು. ನಮ್ಮ ಹತ್ರ ಪ್ರೀತಿ ಅವಳಿಗೆ ಉಂಟು, ಒಳ್ಳೆ ಪ್ರೀತಿ ಉಂಟು ಅವಳಿಗೆ, ಏನು ತೊಂದರೆ ಇಲ್ಲ ಮನೆಯಲ್ಲಿ, ನಮ್ಮೊಟ್ಟಿಗೆ ಬರ್ಬೋದು ಅಷ್ಟೇ. ನಾವಿಲ್ಲಿ ಬಂದಿದ್ದರೆ ನಮಗೆ ಇಲ್ಲಿ ನ್ಯಾಯ ಸಿಗ್ಬೋದು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ನಮ್ಮ ನ್ಯಾಯ ಸಿಗ್ಬೋದು. ನಾವು ನಾಲ್ಕು ಗಂಟೆ ಸ್ಟೇಷನ್ ಹೋಗ್ತೇವೆ ನಾವು.
ಈಗ ಕೇರಳದಲ್ಲಿ ಇದೇ ಮಾದರಿಯಲ್ಲಿ ಹಿಂದೆ love jihad ಅನ್ನುವಂಥ ರೀತಿಯ ಆರೋಪಗಳು ಕೇಳಿ ಬರ್ತಾ ಇತ್ತು, ಮತಾಂತರವನ್ನು ಮಾಡುವಂಥದ್ದೆಲ್ಲ ಇದೆ ಅಂತ. ಸೊ ಈ ಥರ ಜಾಲಕ್ಕೆ ಏನಾದರೂ ಸಿಕ್ಕಿ ಹಾಕೊಂಡಿದ್ದಾರೆ ಅಂತ ಅನ್ಸುತ್ತೆ?
ಇಲ್ಲ, ಹಾಗೆ ಆಗಲಿಕ್ಕಿಲ್ಲ, ನನ್ನ ನನ್ನ ಸಂಶಯ ಹಾಗೆ ಆಗಲಿಕ್ಕಿಲ್ಲ, ಆಗಿರೋದು ಮತ್ತೆ ಗೊತ್ತಿಲ್ಲ ಹೇಗೆ ಅಂತ.
ಎಸ್, ಇದು ನಾಪತ್ತೆಯಾಗಿರುವಂತಹ ಯುವತಿ ವೈಶಾಲಿ ಅವರ ತಂದೆಯ ಮಾತು. Aditya, T V five, Mangaluru.